ಹಳೆ ಮೈಸೂರು ಭಾಗದ ಜನರಿಂದ ಮಾತ್ರ ಬೆಂಗಳೂರಿನಲ್ಲಿ ಕನ್ನಡ ಭಾಷೆಯನ್ನು ಉಳಿಸಲು ಸಾಧ್ಯವಾಗಿದೆ ಎಂದು ಮಾಜಿ ಶಾಸಕ ಸುರೇಶ್ ಗೌಡ ಅಭಿಪ್ರಾಯಪಟ್ಟರು. ಅವರು ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ಅದಮಗೆರೆ ಗ್ರಾಮದ ಶ್ರೀ ಬಸವೇಶ್ವರ ಯುವಕ ಸಂಘದ 25ನೇ ವರ್ಷದ ರಜತ ಮಹೋತ್ಸವದ ಪ್ರಯುಕ್ತ ಏರ್ಪಡಿಸಿದ್ದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ನವೆಂಬರ್ ತಿಂಗಳಿನಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸಬೇಕೆಂದು ಸರ್ಕಾರ ಕಾನೂನು ಮಾಡಿದೆ. ಇಂದು ಬೆಂಗಳೂರು ಮಲಯಾಳಿ, ತಮಿಳು, ಮರಾಠಿ, ಆಂಧ್ರ ಭಾಷಿಗರಿಂದ ತುಂಬಿ ಹೋಗಿದ್ದು, ಕನ್ನಡಿಗರ ಸಂಖ್ಯೆ ಶೇಕಡ 40ಕ್ಕೆ ಇಳಿದಿದೆ. ಹಾಗಾಗಿ ನಾವು ಯಾವ ರಾಜ್ಯದಲ್ಲಿ ಇದ್ದೀವಿ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪರಭಾಷಿಗರನ್ನು ನಾವು ಕೈಬೀಸಿ ಕರೆದುಕೊಳ್ಳುತ್ತಿದ್ದೇವೆ. ಆರ್ಥಿಕವಾಗಿ ರಾಜ್ಯಕ್ಕೆ ಅನುಕೂಲವಾದರೂ ಭಾಷೆಯ ಮೇಲೆ ಪರಿಣಾಮ ಬೀರುತ್ತಿದೆ. ನಾವು ಪ್ರಾದೇಶಿಕ ಭಾಷೆಯನ್ನು ಉಳಿಸಿ ಬೆಳೆಸದಿದ್ದರೆ ಮುಂದಿನ ದಿನಗಳಲ್ಲಿ ಕನ್ನಡಿಗರು ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರಾಗುವುದು ನಿಶ್ಚಿತವೆಂದು ಎಚ್ಚರಿಸಿದರು.
ಕನ್ನಡ ರಾಜ್ಯೋತ್ಸವ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಹಿಂದಿನ ಸರ್ಕಾರವೇ ತೆಗೆದುಕೊಂಡಿತ್ತು. ಇದು ವಿಶೇಷವಾಗಿ ಬೆಂಗಳೂರಿನಲ್ಲಿ ಬಹಳ ಅವಶ್ಯಕತೆ ಇದೆ. ಯಾಕೆಂದ್ರೆ ನಾವು ಅಲ್ಲಿ ಬಹಳ ಕನ್ನಡಿಗರು ಬರ್ತಾ ಬರ್ತಾ ಅಲ್ಪಸಂಖ್ಯಾತರಾಗ್ತಾ ಇದೀವಿ. ಬೇರೆ ಭಾಷಿಕರು, ಹಿಂದಿಯವರು ಇರ್ಬೋದು, ಮಲಯಾಳಿಗಳು ಇರ್ಬೋದು, ತಮಿಳ್ನವ್ರು ಇರ್ಬೋದು, ತೆಲುಗಿನವ್ರು ಇರ್ಬೋದು, ಮರಾಠಿಗರು ಇರ್ಬೋದು, ಅವರು ಬಹುಸಂಖ್ಯಾತರಾಗ್ತಾ ಇದ್ದಾರೆ. ಏನು ಹಳೆಯ ಮೈಸೂರು ಭಾಗದಿಂದ, ಈ ಹಾಸನ, ಮಂಡ್ಯ ಈ ಭಾಗದಿಂದ ಹೋದವ್ರು ಮಾತ್ರ, ಅಲ್ಲಿ ಮೈಸೂರಿಂದ ಹೋದವ್ರು ಮಾತ್ರ ಕನ್ನಡನ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರೋದು ನಾವು ನೋಡ್ತಾ ಇದೀವಿ. ಕೆಲವು ಏರಿಯಾಗಳಿಗೆ ನೀವು ಹೋಗ್ಬಿಟ್ರಂತೂ ನಾವು ಯಾವ ದೇಶದಲ್ಲಿ ಇದೀವಿ, ನಾವು ಕನ್ನಡ ರಾಜ್ಯದಲ್ಲಿ ಇದೀವ ಇಲ್ಲ ಬೇರೆ ರಾಜ್ಯದಲ್ಲಿ ಇದೀವ ಅಂತಕ್ಕಂಥ ಅನುಮಾನ ಬರ್ತಕ್ಕಂಥ ಪರಿಸ್ಥಿತಿ ಇವತ್ತು ಬೆಂಗಳೂರಲ್ಲಿ ಬಂದಿದೆ. ಅದಕ್ಕೆ ಹಲವಾರು ಕಾರಣಗಳಿದ್ದಾವೆ. 60% ಜನಸಂಖ್ಯೆ ಇವತ್ತು ಬೆಂಗಳೂರಿನಲ್ಲಿ ಇದೆ. ಒಂದು ಕಡೆ ಆರ್ಥಿಕವಾಗಿ ನಮಗೆ, ನಮ್ಮ ರಾಜ್ಯಕ್ಕೆ ಅನುಕೂಲವಾದರೂ ಸಹ ಎಲ್ಲೋ ಒಂದ್ ಕಡೆ ನಮ್ಮ ಭಾಷೆಗೆ, ನಮ್ಮ ಧರ್ಮಕ್ಕೆ ಧಕ್ಕೆ ಆಗ್ತಕ್ಕಂಥ ಕೆಲಸಗಳು ಆಗ್ಬಾರ್ದು, ಅದನ್ನ ಕಾಪಾಡ್ಕೋಬೇಕು, ಪದೇ ಪದೇ ಜ್ಞಾಪಿಸ್ತಾ ಇರ್ಬೇಕು ಅಂತೇಳಿ ಕನ್ನಡ ರಾಜ್ಯೋತ್ಸವನ ಮಾಡ್ತಾ ಇರ್ತೀವಿ. ಇದೊಂದು ಹಬ್ಬ.
ಇದೇ ಸಮಯದಲ್ಲಿ ಸಮಾಜ ಸೇವಕ ಡೈಮಂಡ್ ಮೂರ್ತಿ ಅವರನ್ನು ಸನ್ಮಾನಿಸಲಾಯಿತು. ಇಡೀ ಊರನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದ್ದು, ತುಮಕೂರಿನ ಖ್ಯಾತ ಆಶಾ ಮೆಲೋಡಿಸ್ ತಂಡದಿಂದ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ವೇದಿಕೆಯಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಚನ್ನಪ್ಪ, ಯುವ ಜನತಾದಳದ ಕಿರಣ್, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗೇಶ್, ಸಮಾಜ ಸೇವಕ ಮಾದಳ್ಳಿ ಬ್ರಿಗೇಡ್ಸ್ನ ರಾಜಣ್ಣ, ಸಾಮಕಹಳ್ಳಿ ಅಶೋಕ್, ಮುಳಕಟ್ಟೆ ಸಂತೋಷ್, ದೊಂದೆ ಮಾದಳ್ಳಿ ನಾಗೇಶ್, ಪ್ರವೀಣ್, ಲಕ್ಕಪ್ಪ ಮುಂತಾದವರಿದ್ದರು. ಪಿಎಲ್ಡಿ ಬ್ಯಾಂಕ್ನ ನಿರ್ದೇಶಕ ಕೋಟಿ ರವಿ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರು.